ಮಸ್ಕಿಯ ಶಾಸಕರಾಗಿರುವಂಥ ಬಸಗೌಡ ತುರ್ವಾಡ್ರವರು ಮೊನ್ನೆ ಮಸ್ಕಿ ನಾಲಾ ಯೋಜನೆಯಲ್ಲಿ ನನ್ನ ಬಗ್ಗೆ ಬಹಳ ವೈಯಕ್ತಿಕವಾಗಿರುವಂಥ ಮಾತುಗಳನ್ನು ಆಡಿರುವಂಥದ್ದು. ಇವತ್ತು ನನ್ನ ಬಗ್ಗೆ ಮಾತನಾಡುವಂಥ ನೈತಿಕತೆ ಅವರಿಗೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಇಡೀ ಕ್ಷೇತ್ರದ ತುಂಬ ಅಕ್ರಮವಾಗಿರುವಂಥ ಇಸ್ಪಟ್ ಕ್ಲಬ್ಗಳನ್ನು, ಓಸಿಗಳನ್ನು, ಉಸುಗನ್ನು ಹೊಡೆಯುವಂಥ ವ್ಯವಹಾರ ಮಾಡುವಂಥ ಇವರು ಮತ್ತು ಅಕ್ರಮವಾಗಿ ರೈತರಿಗೆ ನೀರನ್ನು ಕೊಟ್ಟು ನೆಲ್ಲನ್ನು ಲೀಸ್ ಪಡೆಯುವಂಥ ಇಂಥ ಒಬ್ಬ ಶಾಸಕ ನನ್ನ ಬಗ್ಗೆ ಮಾತನಾಡೋದಕ್ಕೆ ಯಾವುದೇ ಹಕ್ಕಿಲ್ಲ. ಮತ್ತು ಇವತ್ತು ನೀರಾವರಿ ಬಗ್ಗೆ ಮಾತನಾಡುವಂಥದ್ದು, ಇವತ್ತು ಶಾಸಕನಾಗಿ ನಾಲ್ಕು ವರ್ಷ ಕಳೆದರೂ ಸಹ ಇವತ್ತು ನಾನು ತಂದಿರುವಂಥ ಅನುದಾನಗಳ ಪರಿಸ್ಥಿತಿ ಎಲ್ಲಿದೆ ಅಲ್ಲಿಗೆ ಇದೆ. ಅದರ ಬಗ್ಗೆ ಇವತ್ತಿಗೂ ಯಾವುದೇ ಒಂದು ಕಾಳಜಿಯನ್ನು ಹೊಂದದೆ ನೀರನ್ನು ಕೊಡದೇ ಇರುವಂಥ ಒಬ್ಬ ಶಾಸಕ. ಮತ್ತು ಇವತ್ತು ಫೈವ್ ಎ ಬಗ್ಗೆ ರೈತರಿಗೆ ಸುಳ್ಳನ್ನು ಹೇಳುವಂಥದ್ದನ್ನು ಸತತವಾಗಿ ಮುಂದುವರಿಸಿರುವಂಥದ್ದು. ಹೀಗಾಗಿ ಇವತ್ತ ಏನಾದರೂ ನೈತಿಕತೆ ಇದ್ದರೆ ನೇರವಾಗಿ ಇವತ್ತು ನನ್ನ ಅಭಿವೃದ್ಧಿಯ ಬಗ್ಗೆ, ತನ್ನ ಅಭಿವೃದ್ಧಿಯ ಬಗ್ಗೆ ಬಹಿರಂಗವಾಗಿ ಚರ್ಚೆಗೆ ಸವಾಲನ್ನು ಹಾಕ್ತಾ ಇದ್ದೇವೆ. ಆ ಒಂದು ತಾಕತ್ತು ಇದ್ದರೆ ಬಹಿರಂಗ ಚರ್ಚೆಗೆ ಸಮಯವನ್ನು ಕೊಡಬೇಕಂತೇಳಿ ಇವತ್ತು ನಾನು ಅವರನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ.